ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅಡ್ವೊಕೇಟ್ ಅಚ್ಚಾಟಿರ ಪವನ್ ಪೆಮ್ಮ, ಜಿಲ್ಲಾಧ್ಯಕ್ಷ, ಕೊಡಗು ರಕ್ಷಣಾ ವೇದಿಕೆ. ಈ ವಿಡಿಯೋ ಪ್ರಾರಂಭ ಮಾಡುವಾಗನೇ ನನಗೆ ನಗು ಬರ್ತಾ ಉಂಟು, ನನಗೆ ನಗು ತಡ್ಕೊಳಕ್ಕಾಗ್ತಾ ಇಲ್ಲ. ಆದರೆ ಈ ನಗು ಏನಿದೆ ಅತ್ಯಂತ ಒಂದು ವಿಷಾದದ ನಗು. ಈ ವಿಡಿಯೋ ಮುಂದೆ ನೋಡ್ತಾ ಇದ್ದಾಗ ನಿಮಗೆ ಗೊತ್ತಾಗುತ್ತೆ ಯಾಕೆ ಅಂತ ಹೇಳ್ಕೊಂಡು. ಈ ಮಡಿಕೇರಿಯಲ್ಲಿ ಒಂದು ಡಿ ಸಿ ಆಫೀಸ್ ಕೆಳಗಡೆ ಒಂದು ಜರ್ಮನ್ ಟೆಕ್ನಾಲಜಿ ಅತ್ಯದ್ಭುತ ತಡೆಗೋಡೆ ಏಳು ಕೋಟಿ ರೂಪಾಯಲ್ಲಿ ಮಾಡಿ ಅದು ಕೆಳಗಡೆ ಇಡೀ ಡಿ ಸಿ ಆಫೀಸ್. ಇಲ್ಲಿ ಇದು ಕೊಡಗು ಜಿಲ್ಲೆಯಲ್ಲಿ ಮಡಿಕೇರಿ ತಾಲೂಕಿಂದ ನೀವೇನು ಬೆಟ್ಟಗೇರಿಯಿಂದ ನಮ್ಮ ಜಗತ್ ಪ್ರಸಿದ್ಧ ಭಾಗಮಂಡಲ ಮತ್ತು ತಲಕಾವೇರಿಗೆ ಹೋಗ್ತೀರಾ. ಭಾಗಮಂಡಲ ಸ್ವಲ್ಪ ಹಿಂದೆ ಚೆಟ್ಟಿಮನೆ ಅಂತ ಒಂದು ಗ್ರಾಮ ಸಿಗುತ್ತೆ, ಅಲ್ಲಿ ನಿರ್ಮಾಣ ಆಗಿರುವಂಥ ಬ್ರಿಡ್ಜ್. ಈ ಬ್ರಿಡ್ಜಿನ ವೈಶಿಷ್ಟ್ಯ ಏನಂತ ಹೇಳಿದ್ರೆ, ಬಹುತೇಕ ಕಡೆಗಳಲ್ಲಿ ಇಡೀ ಪ್ರಪಂಚದಲ್ಲಿ ಬ್ರಿಡ್ಜ್ ಒಂಥರ ಈ ಥರ ನ್ಯಾರೋ ಇರುತ್ತೆ. ಈ ಊರ್ದು ಬ್ರಿಡ್ಜ್ ಹೇಗಿದೆ ಅಂತಂದರೆ ಹಿಂಗೆ ಬಂದು ಹಿಂಗೆ ತಿರುಗಿಬಿಟ್ಟಿದೆ. ಹೌದು ರೀ, ನಾನು ಹೇಳ್ದಿಲ್ಲ, ಹಿಂಗೆ ಬಂದು ಹಿಂಗೆ ತಿರುಗಿಬಿಟ್ಟಿದೆ. ನನಗೆ ಹೇಳ್ಕೊಳಕ್ಕೆ ನಗು ಬರ್ತಾ ಉಂಟು. ಅಲ್ಲಿ ಮಡಿಕೇರಿಯಲ್ಲಿ ನಿರ್ಮಾಣ ಆಗಿರೋದು ಜರ್ಮನ್ ಟೆಕ್ನಾಲಜಿ ಅಲ್ಲ, ತಡೆಗೋಡೆ ಡಿ ಸಿ ಆಫೀಸ್ ಕೆಳಗೆ. ಇದು ಚ ಈ ಚೆಟ್ಟಿಮನೆ ಗ್ರಾಮಸ್ಥರು ಇದನ್ನು ಚೈನಾ ಟೆಕ್ನಾಲಜಿ ತಡೆಗೋಡೆ ಇದನ್ನು ಸೇತುವೆ ಅಂತೇಳಿ ಕರೀತಾ ಇದ್ದಾರೆ. ಮೂವತ್ತೈದು ಲಕ್ಷ ರೂಪಾಯಿಯಲ್ಲಿ ಅಲ್ಲಿ ಮಡಿಕೇರಿಯಲ್ಲಿ ಮಾಡಿದಂಥ ಇಂಜಿನಿಯರ್ ಇದನ್ನು ಮಾಡಿದ್ದಾರೆ ಅಂತ ಕೂಡ ಮಾಹಿತಿ ಇದೆ. ಆದರೆ ಪುಣ್ಯಕ್ಕೆ ಶಾಸಕರು ಈ ಒಂದು ಸೇತುವೆ ಇನ್ನೂ ಉದ್ಘಾಟನೆ ಆಗಬೇಕಾಗಿಲ್ಲ, ಪ್ಲಸ್ ಮಾಡ ಮಾಡಬೇಡಿ, ಅದಕ್ಕೆ ಬಿಲ್ ಪೇ ಮಾಡಬೇಡಿ ಅಂತ ತಡೆ ಹಿಡ್ದಿದ್ದಾರಂತೆ. ಯಾಕೆ ಅಂತ ಹೇಳಿದ್ರೆ ನೋಡಿ, ನನ್ನ ಹಿಂದ್ಗಡೆ ನಿಮಗೆಲ್ಲ ಒಂದು ರೋಡ್ ಕಾಣ್ತಾ ಇದೆ. ಸಾಧಾರಣವಾಗಿ ಆಚೆಯಿಂದ ಬರುವಂಥದ್ದು ಇದು ಎಷ್ಟು ಅವೈಜ್ಞಾನಿಕ ಅಂತ ಹೇಳಿದ್ರೆ, ಈ ಸೇತುವೆ ಈಗ ತಿರುಗಿ ಬಿಟ್ಟಿದೆ ರೀ. ಅಲ್ಲಿಂದ ಬರುವಂಥವ್ರು ಸ್ಪೀಡಾಗಿ ಬಂದರೆ ಟೂ ಹಂಡ್ರೆಡ್ ಪರ್ಸೆಂಟ್ ಇದ್ರ ಮೇಲ್ಗಡೆ ಲೆಕ್ಕದಷ್ಟು ಅಪಘಾತಗಳಾಗುತ್ತೆ. ಒಂದು ಮೇಲ್ಗಡೆಯಿಂದ ದೊಡ್ಡ ಟರ್ನ್ ಇದೆ. ಈಗ ಟರ್ನಲ್ಲಿ ಬಂದ ತಕ್ಷಣ ಮೇಲೆ ನೋಡಿ, ನೀವೇನು ಟರ್ನ್ ಕಾಣ್ತಾ ಇದ್ದೀರಾ, ಆ ಟರ್ನಿಂದ ಒಂದು ಮೇಲ್ಗಡೆ ಭಾಗದಿಂದ ವೆಹಿಕಲ್ ಟರ್ನಿಂದ ಕೆಳಗೆ ಬರುತ್ತೆ. ಇಲ್ಲಿ ಬರಬೇಕಾದಿದ್ದವರು ಆ್ಯಕ್ಚುಲಿ ಈ ಸೇತುವೆ ಈ ಸೇತುವೆ ಎಲ್ಲಿಗೆ ಆ್ಯಂಗಲ್ ಆಗಿದೆ ಗೊತ್ತಾ? ಗದ್ದೆ ಗದ್ದೆ ತೋರಿಸ್ಕೊಡಿ ನೋಡಿ, ಅಲ್ಲಿ ದನ ಮೇಯ್ತಿದೆ ನೋಡಿ. ಈ ಸೇತುವೆ ಮುಖ ಮಾಡಿರೋದು ಆ ಗದ್ದೆಗೆ, ಆದರೆ ರಸ್ತೆ ಇರೋದು ನೋಡಿ ಇಲ್ಲಿ. ಇದು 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 ರಸ್ತೆ, ಬನ್ನಿ ನೋಡಿ ಇಲ್ಲಿ ಬನ್ನಿ, ಇದು ರಸ್ತೆ. ಇದರಲ್ಲಿ ಎಂತೆಂಥ ಮುಟ್ಟಾಳ್ರು, ಆ ಚೈನಾ ಟೆಕ್ನಾಲಜಿ ಹೇಗಿರುತ್ತೆ ಅಂತಂದ್ರೆ ಇಲ್ಲಿ ನೋಡಿ, ಇಲ್ಲಿ ಎರಡು ಒಂದು ಇಲ್ಲೊಂದು ಕಟ್ಟೆ ಕೊಟ್ಟುಬಿಟ್ಟಿದ್ದಾರೆ. ಈ ಕಟ್ಟೆ ಯಾಕೆ ಯಾಕೆ ಅಂತ ಹೇಳಿ ದೇವರನ್ನ ಯಾರಿಗೂ ಅರ್ಥ ಆಗ್ತಾ ಇಲ್ಲ ಈ ಕಟ್ಟೆ ಯಾಕಿದೆ ಅಂತ. ಹಾಗೆ ಇಲ್ಲಿ ನೋಡಿ, ಇಲ್ಲಿ ಬನ್ನಿ, ಇಲ್ಲಿ ನೋಡಿ, ಇಲ್ಲೊಂದು ಇಲ್ಲೊಂದು ಕಟ್ಟೆ ಕೊಟ್ಬಿಟ್ಟಿದ್ದಾರೆ. ಈ ಕಟ್ಟೆ ಯಾಕೆ ಕೊಟ್ಟಿದ್ದಾರೆ ಅಂತೇಳಿ ಇವತ್ತುವರೆಗೂ ಇಲ್ಲಿ ಯಾರಿಗೂ ಅರ್ಥನೇ ಆಗ್ಲಿಲ್ಲ. ಇದು ದುಡ್ಡು ಲೂಟಿ ಮಾಡಲಿಕ್ಕೆ ಅಥವಾ ಕೊಡಗಿನ ಜನ ನಾವು ದಡ್ಡರು, ನಮಗೆ ರಾಜಕೀಯ ಪ್ರಜ್ಞೆ ಕಡಿಮೆ, ನಮಗೆ ಏನೋ ಒಂದಿಷ್ಟು ಇದು ಇದೆ, ನಾವು ಯಾವುದಕ್ಕೂ ಪ್ರತಿಭಟನೆ ಮಾಡೋದಿಲ್ಲ, ರೊಚ್ಚಿಗೆ ಹೇಳೋದಿಲ್ಲ ಅಂತ ಹೇಳ್ಕೊಂಡು ಮಾಡಿರುವಂಥದ್ದ ಹೇಳಿ. ನಿಜವಾಗ್ಲೂ ಈ ಮೂವತ್ತೈದು ಲಕ್ಷ ರೂಪಾಯಿನ ಹುಡಿ ಮಾಡಿದ್ದಾರೆ ಸರ್. ತರ್ಟಿ ಫೈವ್ ಲ್ಯಾಕ್ಸ್ ಯಾರ್ದದು? ನಮ್ಮದು ನಿಮ್ಮದು ತಾನೇ, ನಾವು ತೆರಿಗೆ ಕಟ್ಟಿದ ದುಡ್ಡಲ್ವಾ ಇದು? ಈ ಥರ ಅಲ್ಲಿ ನೋಡಿ, ಈ ಥರದೊಂದು ಬ್ರಿಡ್ಜು ಬಹುಶಃ ಪ್ರಪಂಚದಲ್ಲಿ ಬೇರೆ ಯಾವ ಮೂಲೆಯಲ್ಲೂ ಇರಲಿಕ್ಕಿಲ್ಲ ಸರ್. ಈಗ ಬರೋದು ಬ್ರಿಡ್ಜ್ಗಳೆಲ್ಲ ನ್ಯಾರೋ ಇರ್ತದೆ, ಈ ಬ್ರಿಡ್ಜಿಗೆ ಬಂದು ಈಗ ಒಂದು ತಿರುಗಿದು. ಎಂಥ ಅವಸ್ಥೆ ರೀ ಇದು! ಎಂತೆಂಥ ಇವರು ಕೊಡಗಿನಲ್ಲಿ ಎಂತೆಂತಹ ನಿರ್ಮಾಣಗಳಾಗಿದೆ, ಯಾವ್ಯಾವ ರೀತಿಯಲ್ಲಿ ದುಡ್ಡು ಲೂಟಿ ಮಾಡಿದ್ದಾರೆ ಅಂತ ಹೇಳೋದಕ್ಕೆ ಕೊಡಗು ರಕ್ಷಣಾ ವೇದಿಕೆಗೆ ಈ ಸ್ಥಳೀಯ ಚೆಟ್ಟಿಮನೆ ಗ್ರಾಮಸ್ಥರು ಮಾಹಿತಿ ಕೊಟ್ಟರು. ಹಾಗೆ ನಮ್ಮ ಸಂಘಟನೆ ಪ್ರಮುಖರು ಕೂಡ ಬಂದು ನಮ್ಮ ಜೊತೆ ಇಲ್ಲಿದ್ದಾರೆ. ಇವರೆಲ್ಲ ಕೊಟ್ಟ ಮಾಹಿತಿ ಪ್ರಕಾರ ಇವತ್ತು ವಿಡಿಯೋ ಸಾಕ್ಷಿ ಸಮೇತ ಹೀಗೆ ಬಂದು ಈಗ ತಿರುಗಿರುವಂಥದ್ದು, ಪ್ರಪಂಚದಲ್ಲಿ ಬೇರೆ ಎಲ್ಲದೂ ಇಲ್ಲದಂಥದ್ದು ಸೇತುವೆ ಇಲ್ಲಿದೆ.
ನೀವು ದಯವಿಟ್ಟು ಪ್ರ- ಪ್ರವಾಸಿಗರು ವಿಡಿಯೋ ನೋಡ್ತಾ ಇದ್ರೆ, ನೀವು ಕೊಡಗಿಗೆ ಬರುವಾಗ ಗ್ಲಾಸ್ ಬ್ರಿಡ್ಜ್ಗಳಿಗೆ ಏನು ಇತ್ತೀಚೆಗೆ ಹೋಗ್ತಾ ಇದ್ದೀರಾ, ಅದ್ರ ಜೊತೆಯಲ್ಲಿ ಚಿಟ್ಟಿಮಾನಿಯಲ್ಲಿ ಇಲ್ಲೊಂದು ವಿಶೇಷ ಹೀಗೆ ಒಂದು ಹೀಗೆ ತಿರುಗಿರೋ ಒಂದು ಬ್ರಿಡ್ಜ್ ಇದೆ. ಈ ಬ್ರಿಡ್ಜಲ್ಲಿ ಬಂದು ಸೆಲ್ಫಿ ಪಾಯಿಂಟ್ ಭಾರಿ ಚೆನ್ನಾಗಿದೆ, ಸೆಲ್ಫಿ ತಗೊಳ್ಬೇಕು. ನಮ್ಮ ಕೊಡಗಿನಲ್ಲಿ ಎಂತೆಂಥ ಅಧಿಕಾರಿಗಳು ಮತ್ತು ಹಿಂದೆ ಎಂತೆಂಥ ಆಡಳಿತ ಮಾಡಿದವರು ಎಂತೆಂಥ ಮಹಾನ್ ಸ್ಮಾರಕಗಳನ್ನ ನಿರ್ಮಾಣ ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳುವಂಥದ್ದು ಪ್ರಪಂಚಕ್ಕೆ ನೀವು ತೋರಿಸ್ಕೊಡ್ಬೇಕು. Thank you, Jai Hind. ನಾನು ನಿಮ್ಮ ಪ್ರೀತಿಯ ಪವನ್ ಪೇಮಯ್ಯ.